ಹೇಗೋ ಮಾಡಿ ಒಪ್ಸಿದ್ವಿ. ಅವ್ರು ಹೇಳಿದ್ರು, ನೋಡಿ ನಂದು ಕೆಲವು ಕಂಡೀಷನ್ಸ್ ಇದೆ, ನೀವು ಅದನ್ನ ಫಾಲೋ ಮಾಡೋದಾದ್ರೆ ಮಾತ್ರ ನಾನು ಬರ್ತೀನಿ. ಏನ್ ನಿಮ್ ಕಂಡೀಷನ್ ಹೇಳಿ ಅಂದ್ವಿ. ಬೆಂಗಳೂರು ಆನಂದರಾವ್ ಸರ್ಕಲ್ ದ್ವಾರಕಾ ಅಂತ ಒಂದು ಹೋಟೆಲ್ ಇದೆ, ಆ ಹೋಟೆಲೆಲ್ಲ ಅವ್ರು ಉಳ್ಕೋತಾ ಇದ್ದಿದ್ದು. ನನ್ನ ನೀವು ಬೆಂಗಳೂರು ಕರ್ಸ್ಕೊಂಡ್ರೆ ಅದೇ ಹೋಟೆಲ್ನ ರೂಮ್ ಮಾಡ್ಕೊಡ್ಬೇಕು, ನನಗೆ ಟ್ರೈನ್ ಟಿಕೆಟ್ ರಿಸರ್ವ್ ಮಾಡ್ಕೊಡ್ಬೇಕು, ಇದೆಲ್ಲ ಹೇಳಿದ್ರು ಅವರು. ಆಯ್ತು ಮಾಡ್ಕೊಡ್ತೀವಿ ಅಂತ ಅಂದ್ವಿ. ಟ್ರೈನ್ ರಿಸರ್ವ್ ಮಾಡ್ಕೊಟ್ವಿ, ಅದೆಲ್ಲ ಆಯ್ತು. ಅದಾದ್ಮೇಲೆ ಅವತ್ತು ಮಾತಾಡ್ಬಿಟ್ಟು ಡೇಟ್ ತಗೊಂಡು ಬಂದ್ವಿ ಅವ್ರಿಗೆ. ಟಿಕೆಟ್ ಮಾಡಿ ಅವ್ರು ತಂದು ಕೊಡ್ತೀವಿ ಅಂತ ಹೇಳಿ ರಿಸರ್ವೇಶನ್ ಮಾಡಿ ಅವ್ರು ತಗೊಳ್ಳೋ ಆ ಕಾಲ ಹಂಗಿತ್ತು ಅವಾಗ, ಟಿಕೆಟ್ ತಗೊಂಡೋಗಿ ಆನ್ಲೈನ್ ಅವೆಲ್ಲ ಇರ್ಲಿಲ್ಲ. ಸರಿ, ನಮ್ಮ ಮನೆಯಲ್ಲಿ ಫೋನ್ ಇತ್ತು ಅವಾಗ, ನಾನು ನನ್ನ ಫ್ರೆಂಡ್ ಇಬ್ರು ಹೋಗಿ ಮೀಟ್ ಮಾಡಿದ್ದು. ಲ್ಯಾಂಡ್ ಲೈನ್ ಫೋನ್ ಇತ್ತು, ನಂಬರ್ ಕೊಟ್ಟು ಬಂದಿದ್ದೆ ಅಲ್ಲಿ, ಯಾವುದಕ್ಕೂ ಇರ್ಲಿ ಏನಾದ್ರು ಸಂಪರ್ಕ ಬೇಕಾದ್ರೆ ಅಂತ. ನಾಡಿದ್ದು ಬರ್ತೀವಿ ಅಂತ ಹೇಳಿದ್ದೆ ಅವ್ರಿಗೆ. ಎಲ್ಲಿ ಮೈಸೂರು ಟಿಕೆಟ್ ಅವ್ರು ತಲುಪಿಸೋದಿಕ್ಕೆ. ಹಿಂದಿನ ದಿವಸ ಫೋನ್ ಬಂತು, ಅಂತ ನಾಳೆ ಅವರಿಂದ ನಮ್ಮ ಮನೆಗೆ ಫೋನ್ ಬಂದಿದೆ. ನಮ್ಮ ತಂದೆ ಫೋನ್ ರಿಸೀವ್ ಮಾಡಿದ್ರು. ಆರಾಧ್ಯರಿದಾರಾ ಅಂತ. ನನ್ನ ಹೆಸರು ಶಿವಕುಮಾರ್ ಆರಾಧ್ಯ, ನಿಮ್ಗೆ ಗೊತ್ತಿಲ್ಲ. ನಮ್ಮ ತಂದೆ ಹೆಸರು ಚಂದ್ರಶೇಖರ ಆರಾಧ್ಯ, ನಮ್ದು ಸರ್ನೇಮ್ ಅದು. ನಮ್ಮ ಅಣ್ಣನ ಹೆಸರು ಆರಾಧ್ಯ, ರೇಣುಕ ಆರಾಧ್ಯ. ಈಗ ಆರಾಧ್ಯದ ಸರ್ನೇಮು, ಆರಾಧ್ಯ ಯಾರೋ ತಕ್ಷಣ ಗೊತ್ತಾಗ್ತಾ ಇರಲಿಲ್ಲ. ಸರಿ, ನಮ್ಮ ತಂದೆ ಮಾತಾಡಿದ್ರೆ, ಆಮೇಲೆ ನಮ್ಮ ತಂದೆ ಯಾರು ಅಂದಾಗ ನಾನು ಅಶ್ವಥ್ ಮಾತಾಡ್ತಾ ಇರೋದು ಮೈಸೂರಿಂದ ಅಂತ ಹೇಳಿದ್ರೆ ನಮ್ಮ ತಂದೆಗೆ ಗೊತ್ತಾಗಿಲ್ಲ ಪಾಪ ಅವ್ರಿಗೆ ತಕ್ಷಣ. ಅವರು ನನಗೆ ಕರೆದ್ರು, ನೋಡಿ ಯಾರೋ ಮಾತಾಡ್ತಾ ಇದ್ರು, ಕೊಟ್ರು. ಮಾತಾಡಿದೆ. ಅವ್ರ ಆ ಕಡೆ ಅವ್ರು ಮಾತಾಡ್ತಾನೆ ಇದಾರೆ, ನಮ್ಮ ತಂದೆ ಮಾತಾಡಿದ್ರೆ ನಾನು ಅಂತ ತಿಳ್ಕೊಂಡೆ, ನೋಡಿ ಯಾರಾದ್ರೆ ನೀವು ನಾಳೆ ಬರ್ತೀನಿ ಅಂತ ಹೇಳಿದ್ರಿ ಟಿಕೆಟ್ ಕೊಡೋದಿಕ್ಕೆ, ಆದ್ರೆ ನಾನು ಊರಲ್ಲಿ ಇರೋದಿಲ್ಲ, ನೀವು ಬಂದು ವಾಪಸ್ ಹೋಗ್ಬಾರ್ದು, ಆ ಕಾರಣಕ್ಕೋಸ್ಕರ ಫೋನ್ ಮಾಡಿ ಹೇಳ್ತಾ ಇದ್ದೀನಿ, ನೀವು ನಾಳೆ ಬರೋದ್ ಬೇಡ, 2 ದಿನ ಬಿಟ್ಟು ಬನ್ನಿ, ಈ ತರ ಎಲ್ಲ ಹೇಳ್ತಾ ಇದ್ರು ಅವರು ಫೋನಲ್ಲಿ. ನನಗೆ ಆಶ್ಚರ್ಯ, ಅಷ್ಟು ಸಿಂಪಲ್ ಆಗಿ ಮಾತಾಡ್ತಾ ಇದ್ದಾರೆ. ಹೋಯ್ತು, ಅದೊಂದು ಇನ್ಸಿಡೆಂಟ್ ಆಯ್ತು. ಟಿಕೆಟ್ ತಗೊಂಡು ಹೋದ್ವಿ, ತಲುಪಿಸಿದಾಯ್ತು. ಮತ್ತೆ ಅವ್ರು ಬರೋ ದಿನ ಹೇಳಿದ್ವಿ. ಬೆಂಗಳೂರು ಆನಂದರಾವ್ ಸರ್ಕಲ್ ಅಲ್ಲಿ ದ್ವಾರಕಾ ಹೋಟ್ಲಲ್ಲಿ ರೂಮ್ ಮಾಡಿದ್ವಿ, ಬಂದ್ರು, ಫಂಕ್ಷನ್ನು ಆಯ್ತು. ಅವ್ರಿಗೆ ಕೊಟ್ಟ ಮೊಮೆಂಟು ಇಷ್ಟ ಹತ್ರ ಇತ್ತಮ್ಮ, ಒಂದು ಶೀಲ್ಡು. ಒಬ್ರು ಎತ್ತರ ಕಷ್ಟ ಆಗ್ತಾ ಇತ್ತು, ಆ ಥರದ್ದು ಅಷ್ಟು ದೊಡ್ಡ ಮೊಮೆಂಟ್ ಆಯ್ತು ಅವ್ರಿಗೆ. ಅದು ನೋಡಿದ್ರು, ಏನಪ್ಪ ಇಷ್ಟು ದೊಡ್ಡ ಮೊಮೆಂಟ ಕೊಟ್ಟಿದ್ದೀರಾ, ನಾನೊಬ್ಬ ಹೇಗೆ ಎತ್ಕೊಂಡು ಹೋಗ್ಲಿ ಇದನ್ನ ಅಂದ್ರು. ಸರಿ, ನಾನು ನನ್ನ ಫ್ರೆಂಡ್ ಇದ್ದವರು, ನಾವು ಬರ್ತೀವಣ್ಣ ನಿಮ್ ಜೊತೆಲಿ. ಎಲ್ಲಿಗೆ ಬರ್ತೀರಾ? ರೂಮ್ ಬರ್ತೀವಿ. ರೂಮ್ ಸರಿಯಪ್ಪ ಇಲ್ಲೇ ತಂದು ಕೊಡ್ತೀರಿ, ಅಲ್ಲಿಂದ ಮೈಸೂರು ಹೇಗೆ ತಗೊಂಡು ಹೋಗ್ಲಿ ನಾನು ಅಂದ್ರು. ಸರಿ, ಮೈಸೂರಿಗೂ ಬರ್ತೀವಿ ನಾವು ನಿಮ್ಮ ಜೊತೆಯಲ್ಲಿ ಅಂದ್ವಿ. ಸರಿ ಅಂತ ಒಪ್ಕೊಂಡ್ರು. ರೂಮ್ ಕಳಿಸಿದ್ವಿ ಅವ್ರಿಗೆ, ಕಾರಲ್ಲಿ ಮಾಡಿದ್ವಿ, ಕಾರಲ್ಲಿ ಕಳಿಸಿದ್ರು, ರೂಮಲ್ಲಿ ಸ್ಟೇ ಮಾಡಿದ್ರು. ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತೊಂದ್ಸರಿ ಮಾತಾಡ್ಸೋಣ ಅಂತ ರಾತ್ರಿ ಸುಮಾರು 11, 11:30 ಅವ್ರ ರೂಮ್ಗೆ ಹೋದ್ವಿ ನಾವು ಕಲಾಕ್ಷೇತ್ರ ಇಂದ. ಹೇಳಿದ್ರು, ಬೆಳಗ್ಗೆ ಇಷ್ಟು ಗಂಟೆ ಟ್ರೈನ್ ಇದೆ, 6:30ಗೆ ಏನೋ ಟ್ರೈನ್ ಇದೆ ಅಂತ ಕಾಣುತ್ತೆ, ಇಷ್ಟು ಗಂಟೆ ಟ್ರೈನ್ ಇದೆ, ಅದಕ್ಕೆ ನಾನು ಹೊರಡ್ತೀನಿ, ನೀವು ಬಂದ್ರೂ ಸರಿ ಬರದೇ ಇದ್ರೂ ಸರಿ. ಅವ್ರ ಮಾತಿನ ಶೈಲಿ ಹೆಂಗಿತ್ತು, ನಾನು ಆ ಸಮಯಕ್ಕೆ ಹೊರಡೋದು. ಅಂದ್ರು. ಸರಿ, ನಾವು 6 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ವಿ. ಅಂದ್ರೆ ಟ್ರೈನ್ ಎಷ್ಟೊತ್ತು ಅರ್ಧ ಗಂಟೆ ಮುಂಚೆ. ನಾನು ಶಾರ್ಪ್ 6 ಗಂಟೆಗೆ ಹೊರಡ್ತೀನಿ, ಒಂದು ನಿಮಿಷ ತಡ ಆದ್ರೂ ನಾನು ಇರಲ್ಲ ಇಲ್ಲಿ, ಹೊರಡ್ತೀನಿ ಅಂತಂದ್ರು. ಇಲ್ಲ, ನಾವು ಮುಂಚೆನೆ ಬರ್ತೀವಿ ಅಂತ ಹೇಳಿದ್ವಿ. ಬೆಳಿಗ್ಗೆ ಎದ್ದು ಹೋದ್ವಿ, ನಾನು ಅವರಿಬ್ರು ಹೋಟೆಲ್ಗೆ ಹೋದ್ವಿ. ಮೇಲ್ಗಡೆ ರೂಮ್ ಇದ್ದಿತ್ತು. ಹೋಗ್ತಾ ಇದ್ದೆ, ಕೆಳಗಡೆ ಅಲ್ಲಿ ಒಂದು ದರ್ಶಿನಿ ಹೋಟೆಲ್ ಓಪನ್ ಆಗಿತ್ತು. ಇಡ್ಲಿ ಸಾಂಬಾರ್ ವಾಸನೆ ಬರ್ತಾ ಇತ್ತು. ನಾವಿಬ್ರು ಏನ್ ಮಾಡಿದ್ವಿ, ಬುದ್ಧಿವಂತರು, ಒಳ್ಳೆ ಸಾಂಬಾರ್ ವಾಸನೆ ಬರ್ತಾ ಇದೆ, ಒಂದೊಂದು ಇಡ್ಲಿ ತಿಂದು ಹೋಗೋಣ ಅಂದ್ಬಿಟ್ಟು ಹೋಗಿ ಒಂದೊಂದು ಪ್ಲೇಟ್ ಇಡ್ಲಿ, ಎರಡು ಇಡ್ಲಿ ತಿಂದ್ಬಿಟ್ಟು ಮೇಲ್ಗಡೆ ಹೋದ್ವಿ. ಅಶ್ವಥ್ ಅವರು ಅಷ್ಟೊತ್ತಾಗಲೇ ರೂಮ್ ವೆಕೇಟ್ ಮಾಡಿ ರೆಡಿಯಾಗಿ ಬಂದು ಸೂಟ್ ಕೇಸ್ ಸಮೇತ ಅಲ್ಲಿ ರಿಸೆಪ್ಷನ್ ಕೂತಿದ್ದಾರೆ. ನೋಡ್ಬಿಟ್ಟು ಗಾಬರಿ ನಾವು, ಅಲ್ಲಿ ರೆಡಿಯಾಗಿ ಕೂತಿದಾರಲ್ಲ ಅಂತ. ನಾವು ಬಂದ್ರೇನಪ್ಪ? ನಾವು ಬಂದು ಸರ್, ಇನ್ನು ಟೈಮ್ ಇತ್ತು ಅವ್ರಿಗೆಲ್ಲ, ಪರವಾಗಿಲ್ಲ ಟೈಮ್ ಸರಿಯಾಗಿ ಬಂದಿದ್ದೀರಾ ಅಂದ್ರು. ಆಮೇಲೆ ನೋಡಿ, ನಾನು ಇಡ್ಲಿ ಪಾರ್ಸಲ್ ಮಾಡಿಸ್ಕೊಂಡಿದ್ದೀನಿ, ನಿಮ್ಗೂ ಏನಾದ್ರು ಬೇಕು ಅಂದ್ರೆ ಮಾಡಿಸ್ಕೊಳ್ಳಿ, ಮಾಡ್ಕೊಳ್ಳಿ. ನಾವು ಇಲ್ಲ ಬೇಡ ಬೇಡ, ನಾವಲ್ಲೇ ಟ್ರೈನಲ್ಲಿ ತಿಂತೀವಿ ಅಂದ್ರು. ಏನೋ ಟ್ರೈನಲ್ಲಿ ತಿಂತೀರಾ ಅಂದ್ರು. ಹೌದು ಸರ್, ನಾಯಿಯು ತಿನ್ನಲ್ಲ, ಆ ಇಡ್ಲಿ ನೀವು ತಿಂತೀರಾ ಅಂದ್ರು. ನಾವು ಏನು ಮಾತಾಡ್ಲಿಲ್ಲ, ಇನ್ನು ದೊಡ್ಡವರಲ್ಲ ಮುಜುಗರ, ನಾವು ಸುಮ್ಮನೆ ಇದ್ವಿ. ಆಮೇಲೆ ಪಾರ್ಸಲ್ ಏನು ಮಾಡಿಸ್ಕೊಳ್ಳಿಲ್ಲ, ತಿಂದು ಬಂದಾಗಿತ್ತಲ್ಲ ನಾವು. ಸರಿ ಹೋದ್ ಇಲ್ಲಿ ತಿಂದಿದ್ರು ಕೂಡ ಟ್ರೈನಲ್ಲಿ ಅವ್ರಿಗೆ ಫಸ್ಟ್ ಕ್ಲಾಸ್ ಟಿಕೆಟ್ ರಿಸರ್ವ್ ಮಾಡಿಸಿದ್ದು. ನಾವು ಸೆಕೆಂಡ್ ಕ್ಲಾಸಲ್ಲಿ ಹೋದ್ವಿ. ಫಸ್ಟ್ ಕ್ಲಾಸಿಗೆ ಕರ್ಕೊಂಡು ಕೂರಿಸಿದಾಗ ಅವರು, ಅಯ್ಯೋ ನಾನು ಒಬ್ಬನೇ ಹೇಗಪ್ಪ ಹೋಗೋದು, ನನ್ನ ಜೊತೆಗೆ ಯಾರಾದ್ರೂ ಬೇಕಲ್ಲ ಅಂದ್ರು. ಅಲ್ಲಿ ನಮ್ಮ ಪುಣ್ಯಕ್ಕೆ ಅದೇ ಟ್ರೈನಲ್ಲಿ ನಮ್ಮ ಹಿರಿಯ ನಿರ್ದೇಶಕರು ಜೋಸೈಮನ್ ಅವರಿದ್ರು ಅದೇ ಕಂಪಾರ್ಟ್ಮೆಂಟ್ ಅಲ್ಲಿ. ಸರ್ ಅವ್ರನ್ನ ಮಾತಾಡಿಸ್ಬಿಟ್ಟು ಅವ್ರ ಜೊತೆ ಕೂರಿಸ್ಬಿಟ್ವಿ ಅಲ್ಲಿ. ಸೊ ಅವ್ರ ಕಂಪನಿ ಸಿಕ್ಕಾಗಾಯ್ತು, ನಾವು ಮುಜುಗರ ಇಲ್ಲ. ಆಮೇಲೆ ಮತ್ತೆ ನೀವೆಲ್ಲಿ ಇರ್ತೀರಾ ಅಂದ್ರು. ನಾವು ಸೆಕೆಂಡ್ ಕ್ಲಾಸಲ್ಲಿ ಬರ್ತೀವಿ, ಟ್ರೈನ್ ಇಳಿತಾರೆ ಬನ್ನಿ ನಿಮ್ಗೆ ಜಾಯಿನ್ ಆಗ್ತೀವಿ. ಹೋದ್ವಿ. ಅಲ್ಲಿಂದ ಮತ್ತೆ ಹೊರಟು ಮಧ್ಯದಲ್ಲಿ ಮಂಡ್ಯದಲ್ಲೋ ನಿಲ್ಸಿದ್ರು. ಅಲ್ಲೊಂದ್ಸರಿ ಇಡ್ಲಿ ತಿಂದ್ವಿ. ಇಡ್ಲಿ ತಿನ್ನುವಾಗ ಅಶ್ವಥ್ ಅವ್ರು ಹೇಳಿದ್ದು ನೆನಪು ಮಾಡ್ಕೊಂಡ್ವಿ.
ಮೈಸೂರಲ್ಲಿ ಇಳಿದ್ವಿ. ಇಳಿದ ತಕ್ಷಣ ಅವ್ರು ಹೋದ್ವಿ, ಅವ್ರು ಸೂಟ್ ಕೇಸ್ ತಗೊಂಡು ಆ ಮೊಮೆಂಟೋ ತಗೊಂಡು ಇಬ್ರು ಹೊರಟ್ವಿ. ಸ್ಟೇಷನ್ ಇಂದ ಹೊರಗಡೆ ಬಂದ್ವಿ, ಆಟೋಗಳು ಹತ್ತೋಣ ಅಂದ್ಬಿಟ್ಟು. ನಾನು ಆಟೋ ಕೇಳಕ್ ಹೋದೆ ಅಲ್ಲಿ. ಅವ್ರು, ಆರಾಧ್ಯರೇ ಆಟೋ ಇಲ್ಲಿ ಬೇಡ, ಹೊರಗಡೆ ಹೋಗೋಣ ಬನ್ನಿ ಅಂದೆ. ಯಾಕೆ ಸರ್ ಅಂದೆ. ಇಲ್ಲೆಲ್ಲ ದುಡ್ಡು ಜಾಸ್ತಿ ಕೇಳ್ತಾರಪ್ಪ, ಹೊರಗಡೆ ಹೋಗೋಣ ಬನ್ನಿ, ಡಿಮ್ಯಾಂಡ್ ಮಾಡ್ತಾರೆ ಅದು. ಸರಿ, ಗೇಟಿಂದ ದಾಟಿ ರೋಡಿಗೆ ಬಂದ್ವಿ. ಅಲ್ಲಿ ಬೇರೆ ಆಟೋ ಕೇಳಿದ್ವಿ, ಆಟೋ ಹತ್ತಿದ್ವಿ, 3 ಜನ ಹೊರಟ್ವಿ. ಆಟೋದಲ್ಲಿ ಹೋಗ್ತಾ ಅದು ಒಂದು ತಮಾಷೆ ಅಂದ್ರೆ, ಆ ಆಟೋ ಎಲ್ರಿಗೂ ಅದು ಆಸೆ ಇರುತ್ತೆ. ಇವತ್ತು ನಮ್ಮನ್ನು ಎಷ್ಟೋ ಕೇಳ್ತಾರೆ, ಯಾರೋ ಸಿಗ್ರೆ ಸರ್ ನಮ್ಗೊಂದು ಚಾನ್ಸ್ ಕೊಡ್ಸಿ ಸರ್, ನಮ್ಗೊಂದು ಚಾನ್ಸ್ ಕೊಡ್ಸಿ ಸರ್ ಅಂದ್ರು. ಅಷ್ಟು ಸುಲಭ ಅಲ್ಲ ಚಾನ್ಸ್ ಕೊಡ್ಸೋದಾಗ್ಲಿ ಚಾನ್ಸ್ ಸಿಗೋದಾಗ್ಲಿ ಸುಲಭ ಅಲ್ಲ. ಪಾಪ ಗೊತ್ತಿರಲ್ಲ ಅದು ಹೊರಗಡೆ ಜನಕ್ಕೆ. ಅವ್ರ ಆಟೋ ಡ್ರೈವರು, ಸರ್ ನಮ್ಗೊಂದು ಚಾನ್ಸ್ ಹಾ ಇಲ್ಲ ಅಲ್ಲಿ ಕೇಳಿಲ್ಲ ಅವರು, ಸೀದಾ ಕರ್ಕೊಂಡು ಹೋದ. ಅವ್ರ ಮನೆಗೆ ಗೊತ್ತಿದ್ದಂತೆ. ದುಡ್ಡು ಕೊಡಕ್ ಹೋದ್ರು. ಸರ್ ದುಡ್ಡು ಬೇಡ ಸರ್ ಅಂದ. ಯಾಕಪ್ಪ ಬೇಡ ಅಂದೆ. ಇಲ್ಲ ಸರ್, ಹಿಂದೆ ಒಂದ್ಸರಿ ನೀವು ಬಂದಾಗ ನಾನು ಬೇಡ ಅಂತ ಹೇಳಿದ್ದೆ ಅಂದೆ. ನಾನು ಅವತ್ತು ಕೊಟ್ಟನ ಇಲ್ವೋ? ಕೊಟ್ರಿ ಸರ್, ಇವತ್ತು ಕೊಡ್ತಾ ಇದ್ವಿ, ತಗೋಬೇಕು ನೀನು ಅಂದ್ರು. ಆಮೇಲೆ ಯಾಕೆ ಬೇಡ ಅಂದ್ರು. ಇಲ್ಲ ಸರ್, ಅವತ್ತು ನಾನು ಕೇಳಿದ್ದೆ, ನಾನು ಸಿನಿಮಾದಲ್ಲಿ ಚಾನ್ಸ್ ಕೊಡಿಸಿ ಅಂತ ಕೇಳಿದ್ದೆ ಸರ್ ಅಂತ. ಅದಕ್ಕೆ ಹೇಳಿದ್ರು, ನೋಡು ನಾನು ಕಲಾವಿದ, ನೀನ್ ನನ್ನನ್ನು ಕೇಳೋದು ಪ್ರಯೋಜನ ಇಲ್ಲ, ನಾನು ಅಂತಾನೆ ಅಲ್ಲ, ನೀನ್ ಯಾವತ್ತೂ ಯಾವ ಕಲಾವಿದ್ರನ್ನೂ ಕೇಳಬೇಡ. ನೀನು ಅವಕಾಶ ಕೇಳ್ಬೇಕಾದ್ರೆ ನಿರ್ದೇಶಕರ ಹತ್ರ, ನಿರ್ಮಾಪಕರ ಹತ್ರ ಅಂತ ಅವನಿಗೆ ತಿಳಿ ತಿಳಿ ಹೇಳಿದ್ರು. ದುಡ್ಡು ಕೊಟ್ರು. ಮನೆ ಒಳಗಡೆ ಹೋದ್ವಿ. ಹೋದ ತಕ್ಷಣ ಅವ್ರ ಸೊಸೆಯವರಿದ್ರು, ನಮ್ಮ ಶಂಕರ್ ಅಶ್ವಥ್ ಅವರಿದ್ರಲ್ಲ, ಅವರ ಶ್ರೀಮತಿ ಅವರು ಕೂರ್ಸಿದ್ರು ನಮ್ಮನ್ನ, ಸೊಸೆ ಪರಿಚಯ ಮಾಡಿಕೊಟ್ರು ನನ್ನ ಫ್ರೆಂಡ್ನ. ಆಮೇಲೆ ಏನಮ್ಮ ತಿಂಡಿ ಏನಮ್ಮ ಮಾಡಿದ್ಯಾ ಅಂತಂದ್ರು. ಅವ್ರು ಗೊತ್ತಿಲ್ವಲ್ಲ ಪಾಪ, ಅವರು ಅಣ್ಣ ಒಂದ್ ಸ್ವಲ್ಪ ಬೇಗ ಒಂದು ಅರ್ಧ 10 ನಿಮಿಷ ಅಣ್ಣ ಉಪ್ಪಿಟ್ಟು ಮಾಡ್ಬಿಡ್ತೀನಿ ಅಂದ್ರು. ನನ್ ಕೇಳಿದ್ರು, ಆರಾದ್ರೆ ಹೌದು, ಅದಕ್ಕಿಂತ ಮುಂಚೆ ಅವ್ರು ಹೇಳಿದ್ರು, ನೋಡಮ್ಮ ಇವ್ರಿಬ್ರು ಪಾಪ ಬೆಳಗ್ಗೆಯಿಂದ ಟಿಫನ್ ಮಾಡಿಲ್ಲ, ಉಪವಾಸ ಇದ್ದಾರೆ, ಬೇಗ ಎಲ್ಲ ತಿಂಡಿ ಮಾಡ್ಕೊಡೋದು, 10 ನಿಮಿಷದಲ್ಲಿ ಉಪ್ಪಿಟ್ಟು ಮಾಡ್ಕೊಡ್ತೀನಿ ಅಂದ್ರು. ಅವ್ರು ಕೇಳಿದ್ರು, ಆರಾದ್ರೆ ಉಪ್ಪಿಟ್ಟು ಆಗ್ಬೋದಾ ಅಂದ್ರು. ಹಾ ಆಗ್ಬೋದಣ್ಣ ಅಂದೆ ನಾನು. ಅದಾಯ್ತು. ಆಮೇಲೆ ಸೊ ಆಯಮ್ಮ ಒಳಗಡೆ ಹೋದರು, ಮಾತಾಡ್ತಾ ಕೂತ್ಕೊಂಡ್ವಿ ನಾವು ಹೀಗೇನೆ. 2 ನಿಮಿಷ ಬಿಟ್ಟು ಬಂದ್ರು ಅವರು. ಅಲ್ಲ ಇನ್ನೊಂದು 10 ನಿಮಿಷ ಜಾಸ್ತಿ ಕೊಡ್ತೀನಿ ಅಂದ್ರೆ ಅಡಿಗೆನೆ ಮಾಡ್ಬಿಡ್ತೀನಿ ಅಂದ್ರು. ಅಷ್ಟರಲ್ಲಿ ಸುಮಾರು 11 ಗಂಟೆ ಇರ್ಬೋದು ಅಂತ ಹೇಳಿದ್ರು. ಅಡಿಗೆ ಮಾಡ್ಬಿಡ್ತೀವಿ ಅಂದ್ರು. ನನ್ ಕೇಳಿದ್ರು, ನಮ್ದ ಆಗ್ಬೋದಾ 11 ಗಂಟೆ ಕಾಯ್ಬೋದಾ ನೀವು ಅರ್ಧ ಗಂಟೆ ಅಂದ್ರು. ಪಾಪ ಬೆಳಗ್ಗೆ ಉಪವಾಸ ಇದ್ದೀರಾ ಅಂತ ಹೇಳಿದ್ರು. ನಮ್ಗೆ ದಾಡಿ 2 ಸರಿ ತಿಂದಿದ್ವಲ್ಲ, ಆಗ್ಬೋದು ಸರ್ ಅಂತ, ಅಡಿಗೆ ಮಾಡ್ಬಿಡ್ಲಿ ಅಂತ ಅಂದ್ಬಿಟ್ಟು. ಸರಿ ಅಡಿಗೆ ಆಯ್ತು. ಆ ಅಮ್ಮ ತಂದು ತಾಯಿ ಅನ್ನಪೂರ್ಣೇಶ್ವರಿ ತುಂಬಾ ಚೆನ್ನಾಗಿ ಪ್ರೀತಿಯಿಂದ ಬಡಿಸಿದ್ರು ನನಗೆ. ಅವ್ರ ಮುಂದೆ ಅಶ್ವಥ್ ಅವ್ರ ಮುಂದೆನೆ ಕೂತಿದ್ದಾರೆ. ಕೂತ್ಕೊಂಡು ನಮ್ಗೆ ಹೇಳಿ ಸ್ವಲ್ಪ ಅನ್ನ ಬಡಿಸ್ಕೊಳ್ಳಿ, ಸಾಂಬಾರು ಬಡಿಸ್ಕೊಳ್ಳಿ ತಾಯಿ ಬಡಿಸ್ತಾ ಇದ್ದಾರೆ. ನಮ್ಗೆ ಮುಜುಗರ, ಅಷ್ಟು ದೊಡ್ಡವ್ರು ಕೂತಿದಾರಲ್ಲ ಅನ್ನೋ ಒಂದು ಇದು. ಆಮೇಲೆ ನಾನೇನು ಮಾತಾಡ್ತಾ ಇಲ್ಲ ಗಾಬರಿಗೆ, ನನ್ನ ಫ್ರೆಂಡ್ ಅಷ್ಟೋ ಎಷ್ಟೋ ಮಾತಾಡ್ತಾ ಇದ್ರು. ನನ್ನ ಮಾತು ಕೇಳಬೇಕು ಅವರು. ಅವಾಗ ಹೇಳಿದ್ರು, ನಮ್ಮ ಮನೆಯಲ್ಲಿ ಖಾರ ಉಪಯೋಗಿಸೋದು ಸ್ವಲ್ಪ ಕಡಿಮೆ ಅಂದ್ರು.
ಆತ ನನ್ನ ಫ್ರೆಂಡ್ ಮಾತಾಡ್ತಾ ಇದ್ದ, ನಾನು ಏನು ಮಾತಾಡಲಿ, ತಲೆ ಬಗ್ಸಿ ಊಟ ಮಾಡ್ತಾ ಇದ್ದೆ. ನನ್ನ ಮಾತು ಕೇಳಬೇಕಲ್ಲ, ನಮ್ಮ ಆರಾಧ್ಯರ ಮನೇಲಿ ಹೇಗೋ ನನಗ್ ಗೊತ್ತಿಲ್ಲ ಅದ್ರ ಅಶ್ವಥ್ ಅವರು. ನಾ ಹೇಳಿದೆ, ಇಲ್ಲ ನಮ್ಮ ಮನೇಲೂ ಕಡಿಮೆನೆ ನೋಡು ಸಾ ಅಂತ ಹೇಳಿದೆ. ಸೊ ಆ ತರದ್ದು ಬಹಳಷ್ಟು ಅನುಭವ. ಈಗಲೂ ನಾನು ನಮ್ಮ ಶಂಕರ ಅಶ್ವಥ್ ಅವರು ನನಗೆ ಬಹಳ ಆಪ್ತರು, ಸಂಪರ್ಕದಲ್ಲಿ ಇರ್ತೀವಿ. ಇತ್ತೀಚೆಗೆ ತಾನೇ ಅಶ್ವಥ್ ಅವ್ರದ್ದು ಕಾರ್ಯಕ್ರಮ ಆಯಿತು. ಅಶ್ವಥ್ ಅವರ 100ನೇ ವರ್ಷದ ಬರ್ತ್ಡೇ ಕಾರ್ಯಕ್ರಮ ಆಯಿತು ಮೈಸೂರಲ್ಲಿ. ಶಂಕರ್ ಅಶ್ವಥ್ ಅವರು ಫೋನ್ ಮಾಡಿ ಇನ್ವೈಟ್ ಮಾಡಿದ್ರು, ಹೋಗಿದ್ದೆ. ಅಲ್ಲಿ ತುಂಬಾ ಚೆನ್ನಾಗಿ ಪ್ರೀತಿಯಿಂದ ನಡೆಸ್ಕೊಂಡ್ರು. ಅವಾಗಲೂ ಆ ನೆನಪುಗಳೆಲ್ಲ ಶಂಕರ ಅಶ್ವಥ್ ಅವರ ಶ್ರೀಮತಿ ಅವರ ಹತ್ರ ತಾಯಿ ಎನ್ ಪೂರ್ಣೇಶ್ವರಿ ಜೊತೆಗೆ ಹಂಚಿಕೊಂಡೆ. ಅದೆಲ್ಲ ಒಂದು ಸವಿ ನೆನಪು. ಇದು ನನ್ನ ಪರ್ಸನಲ್ ಇದ್ರದ್ದಾಯ್ತು. ಅವ್ರ ಅನುಭವ ಏನು ಅಂತ ಕೇಳಿದ್ರಲ್ಲ ನೀವು, ಅದಕ್ಕೆ ಶೂಟಿಂಗ್ ಸೆಟ್ ಅಲ್ಲಿ ಒಂದು ಡೈಲಾಗ್ ಕೊಟ್ಟಿದ್ರಮ್ಮ ಅವ್ರಿಗೆ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಆ ಡೈಲಾಗ್ ನೋಡ್ತಾ ಕೂತಿದ್ರು ಅವರು. ನಾವಿನ್ನು ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಅಲ್ವಲ್ಲ ಇವ್ರು ಇಷ್ಟೊಂದು. ನನಗೇನ್ ಅನಿಸ್ತಾ ಇತ್ತು, ಏನ್ ಇಷ್ಟೊಂದು ಬೆಳಗ್ಗೆಯಿಂದ ನೋಡ್ತಾನೆ ಇರಲ್ಲ ಮಧ್ಯಾಹ್ನದವರೆಗೂ ಅಂದ್ಬಿಟ್ಟು ಡೈಲಾಗ್ನ ಅಂತ. ಡೈಲಾಗ್ ಎಲ್ಲ ನೋಡ್ಕೊಂಡ್ರು, ಶಾರ್ಟ್ಗೆ ಅವ್ರಿಗೆ ಕರೆದ್ರು. ಅಲ್ಲಿ ಏನಾಗತ್ತೆ ಮಾ, ಫಸ್ಟು ಅವ್ರ ಹೀರೋಯಿನ್ ಅಡ್ಮಿಟ್ ಆಗಿರ್ತಾಳೆ, ನಾನು ಡಾಕ್ಟರ್ ಕ್ಯಾರೆಕ್ಟರ್. ಒಂದು ಡಾಕ್ಟರ್ ನಾನು ಬಂದ್ಬಿಟ್ಟು ಇಂಜೆಕ್ಷನ್ ಕೊಟ್ಬಿಟ್ಟು ಟ್ರೀಟ್ಮೆಂಟ್ ಆಚೆ ಹೋಗ್ತೀನಿ. ನಾನು ಹೋಗ್ತಾ ಇದ್ದಂಗೆ ಹೀರೋಯಿನ್ಗೆ ತಾತ ಇವರು, ತಾತ ಇವರು ಎಂಟರ್ ಆಗ್ತಾರೆ. ಎಂಟರ್ ಆಗಿ ಹೀರೋ ಜೊತೆ ಮಾತಾಡ್ತಾರೆ, ನೋಡಮ್ಮ ನಿನ್ಗೆ ಆಕ್ಸಿಡೆಂಟ್ ಆಗಿತ್ತು, ಯಾರೋ ಒಬ್ಬ ಹುಡುಗ ನೀನ್ ಕರ್ಕೊಂಡ್ಬಂದು ಅಡ್ಮಿಟ್ ಮಾಡಿದ್ದ, ಅವನು ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದ, ಅದನ್ನ ನೋಡಿದೆ, ಅವನ ಇದೇ ಬೆಂಗಳೂರಿನವನು ಅನ್ನೋ ಅಂತ ಒಂದು ಡೈಲಾಗ್. ಇಷ್ಟೇ ಡೈಲಾಗ್ ಅಮ್ಮ ಅವ್ರು, 2-3 ಸಾಲ ಏನೋ ಅಷ್ಟೇ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಅಂದ್ರೆ ಅವ್ರು ಏನಕ್ಕೆ ಅಷ್ಟು ಮಾಡ್ತಾ ಇದ್ರು ಅಂದ್ರೆ, ಆ ಡೈಲಾಗ್ನ ಎಷ್ಟು ತರ ಹೇಳ್ಬೋದು, ಯಾವ ತರ ಹೇಳ್ಬೋದು, ಯಾವ ತರ ಹೇಳೋದು ಚೆನ್ನಾಗಿರುತ್ತೆ, ಎಷ್ಟು ಇಂಪ್ರೆಸ್ ಆಗುತ್ತೆ, ಇದನ್ನ ಆ 3 ಸಾಲನ್ನ 100 ಸರಿ ಹೇಳಿರ್ತಾರೆ ಅವ್ರು. ಇರೋದು 3 ಸಾಲು 100 ಸರ್ತಿ ಹೇಳ್ಕೊಂಡಿರ್ತಾರೆ. ಅದಕ್ಕೆ ಅಷ್ಟೊಂದು ಪರ್ಫೆಕ್ಷನ್ ಅವ್ರು ಬರ್ತಾ ಇತ್ತು. ಡೈಲಾಗ್ ಪ್ರಾಕ್ಟೀಸ್ ಆಯ್ತಮ್ಮ. ಟೇಕಿಗೆ ಹೋಗೋದ್ರ ಮುಂಚೆ ಅಸಿಸ್ಟೆಂಟ್ ಡೈರೆಕ್ಟರ್ ಕರೆದ್ರು. ಅಂತ ದೊಡ್ಡ ಆಕ್ಟರ್ ಕರೀಲೇಬೇಕಾಗಿಲ್ಲ, ನೇರವಾಗಿ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಡೈಲಾಗ್ ಹೇಳ್ಬೋದಾಗಿತ್ತು. ಆದ್ರೆ ಅವರಲ್ಲಿ ಒಂದು ಹಂಬಲ್ನೆಸ್ ಇದೆಯಲ್ಲ, ಅಸಿಸ್ಟೆಂಟ್ ಡೈರೆಕ್ಟರ್ ಕರೆದು, ನೋಡಪ್ಪ ನಾ ಈ ಡೈಲಾಗ್ ಹೇಳ್ತೀನಿ, ಸರಿ ಇದೆ ನೋಡ್ಕೊಂಡ್ಬಿಡಪ್ಪ. ಡೈಲಾಗ್ ಹೇಳಿದ್ರು. ಅವನು ಸರಿ ಇದೆ ಸರ್ ಅಂತ ಹೋದ. ಆಮೇಲೆ ಅಸೋಸಿಯೇಟ್ ಕರೆದ್ರು, ಅವನು ಮುಂದೆ ಹೇಳಿದ್ರು ಡೈಲಾಗ್ ಹೇಳ್ತೀನಿ ಸರಿ ಇದೆ ನೋಡಿ ಅಂತ. ಅವನು ಸರಿ ಇದೆ ಸರ್ ಅಂತ ಹೋದ. ಆಮೇಲೆ ಕ್ಯಾಮ್ರಾ ಮುಂದೆ ಕರೆದ್ರು. ಆವಾಗ ಡೈರೆಕ್ಟರ್ ಹೇಳಿದ್ರು, ನೋಡಿ ಸರ್ ನಾನು ಡೈಲಾಗ್ ಒಂದ್ಸರ್ತಿ ಹೇಳ್ತೀನಿ, ಸರಿ ಇದೆಯಾ ನೋಡ್ಬಿಡಿ, ತಪ್ಪಿದ್ರೆ ತಿದ್ಕೊಳ್ಳೋಣ ಅಂತ. ಡೈರೆಕ್ಟರ್ ಕೂಡ ಇಲ್ಲ ಸರ್ ಸರಿ ಇದೆ ಸರ್, ಓಕೆ ಮಾಡಿ ಸರ್ ಅದು ಮಾಡಿದ್ರಮ್ಮ. ಟೇಕ್ ಆಯ್ತು, ಟೇಕ್ ಓಕೆ ಆಯ್ತು.
ಓಕೆ ಆದ್ಮೇಲೆ ತಿರ್ಗಾ ಡೈರೆಕ್ಟರ್ ಬಂದ್ರು. ಬಂದು ಅಶ್ವಥ್ ಸರ್ ಅವರು, ಸರ್ ಒನ್ ಮೋರ್ ಮಾಡೋಣ ಸರ್ ಅಂದ್ರು, ಇನ್ನೂ ಟೇಕ್ ಮಾಡೋಣ ಅಂತ. ಇವರು ಗಾಬರಿ ಆಯಿತು, ಯಾಕೆ ಅಂದ್ರು. ಇಲ್ಲ ಏನಿಲ್ಲ ಸರ್, ಒನ್ ಮೋರ್ ಮಾಡೋಣ. ಅವ್ರು ಅಲ್ಲಪ್ಪ ಮಾಡೋಣ, ಒನ್ ಮೋರ್ ಅಂದ್ರೆ 10 ಮಾಡೋಣ, ಆದ್ರೆ ಯಾಕೆ ಅನ್ನೋ ಕಾರಣ ಹೇಳಿ, ಏನ್ ತಪ್ಪಾಯ್ತು, ನನ್ನಿಂದ ಏನಾದ್ರು ತಪ್ಪಾಗಿ ನಾನು ತಿದ್ದುಕೊಳ್ತೀನಿ, ಅಥವಾ ಏನ್ ಸಮಸ್ಯೆ ಹೇಳಿ ಅಂದ್ರು. ಅವಾಗ ಸರ್ ಡೈಲಾಗ್ ಒಂಚೂರು ತಪ್ಪಾಯ್ತು. ಏನ್ ತಪ್ಪಾಯ್ತು ಅಂದ್ರು. ಸರ್ ನೀವು ಹೇಳಿದ್ರಿ ಆ ಹುಡುಗ ಇದೇ ಬೆಂಗಳೂರಿನವನು ಅಂತ ನೀವು ಹೇಳಿದ್ರಿ. ಸರ್ ಏನ್ ಹೇಳ್ಬೇಕಾಗಿತ್ತಪ್ಪ? ಆ ಹುಡುಗ ಬೆಂಗಳೂರಿನವನು ಅಂತ ಅಷ್ಟೇ ಹೇಳ್ಬೇಕಾಗಿತ್ತು ಸರ್. ಅರೆ ಯಾಕೆ, ಅದಕ್ಕೇನ್ ಕಾರಣ ಅವ್ರು ಕೇಳಿದ್ರು. ಬೆಂಗಳೂರು ಅಂತ ಹೇಳೋದಕ್ಕೂ ಇದೇ ಬೆಂಗಳೂರು ಅನ್ನೋ ಹೇಳಕ್ಕೆ ವ್ಯತ್ಯಾಸ ಏನು ಕೇಳಿದ್ರು ಅವರು. ಕ್ಲಾರಿಟಿ ಬೇಕಲ್ಲ ಅದಕ್ಕೆ. ಅವ್ರು ಹೇಳಿದ್ರು, ಇಲ್ಲ ಸರ್ ಈ ಕತೆ ನಡೀತಾ ಇರೋದು ಕಲ್ಕತ್ತಾದಲ್ಲಿ. ಅವಾಗ ಹೇಳಿದ್ರು, ನೋಡಿ ನಾನು ಕಲಾವಿದ, ನೀವು ನಿರ್ದೇಶಕರು, ನಿಮ್ಗೆ ಪ್ರತಿಯೊಂದು ಗೊತ್ತಿರುತ್ತೆ. ನನ್ನ ಕಲಾವಿದ ಆದವನಿಗೆ ನನ್ನ ಪಾತ್ರ ಮಾತ್ರ ಗೊತ್ತಿರುತ್ತೆ. ಈ ಕತೆ ನಡೀತಾರೆ ಕಲ್ಕತ್ತಾದಲ್ಲಿ, ನನಗೇನ್ ಗೊತ್ತು, ನಾನು ಹೇಗ್ ಬರ್ಬೇಕು ಕಲ್ಪನೆ? ಮೊದಲು ನೀವು ನನಗೆ ಎಕ್ಸ್ಪ್ಲೇನ್ ಮಾಡೋದು ನನಗೆ ಹೇಳಬೇಕಾಗಿತ್ತು. ಹೇಳಿದ್ರೆ ನಾನು ಅದು ಹಾಕೊಳ್ತಾ ಇರ್ಲಿಲ್ಲ. ಅಥವಾ ನಾನು 3 ಜನ ಹತ್ರ ಬಂದು ಹೇಳಿದೆ, ನಾನು ಅಷ್ಟು ಸತಿ ಡೈಲಾಗ್ ಹೇಳಿದ್ರಿ, ಅವಾಗ ಅದು ತಿದ್ಬೋದಾಗಿತ್ತು, ತಿದ್ಲಿಲ್ಲ, ಮಾಡ್ಬೋದಾಗಿತ್ತು. ಅಲ್ಲಿ ಪರವಾಗಿಲ್ಲ ಮಾಡೋಣ ಅಂದ್ರೂ ಬೇಜಾರು ಮಾಡ್ಕೊಳ್ಳಿಲ್ಲ, ಬಂದು ಮತ್ತೆ ಒಂದ್ ಮೂರು ಮಾಡಿದ್ರು. ಅಂದ್ರೆ ಒಂದು ಸಣ್ಣ ಒಂದು ತಪ್ಪು ಎಷ್ಟು ಪ್ರಮಾದ ಆಗುತ್ತೆ ಅನ್ನೋದು. ಹಾಗೆ ನಾನು ಯಾವುದೋ ಒಂದು ಸಿನಿಮಾದಲ್ಲಿ ಹಾಗೇನೆ ಮರ್ತಿದ್ದೀನಿ, ನನಗೆ ಪಾತ್ರ ಪೂರ್ತಿ, ನನ್ನ ಪಾತ್ರ ಗೊತ್ತಿತ್ತು, ಒಂದು ಮನೆ ಕೆಲಸದ ಪಾತ್ರ, ಆ ಸಿಚುಯೇಷನ್ ಗೊತ್ತಿಲ್ಲ ನನಗೆ. ಒಳಗಡೆ ಮನೆ ಮಾಲೀಕರು ಹುಷಾರಿಲ್ಲದೆ ಮಲಗಿರ್ತಾರೆ, ಅವ್ರ ಅಣ್ಣನ ತಮ್ಮರು ಬರ್ತಾರೆ, ಬಂದ್ಬಿಟ್ಟು ನಾನು ಕೇಳ್ತಾರೆ ಅಮ್ಮ ಅವ್ರು ಇಲ್ಲಿ ಅಂತ. ಹುಷಾರಿಲ್ಲ ಅಂತ ಹೇಳ್ಬೇಕು, ನನಗೆ ಗೊತ್ತಿಲ್ಲಲ್ಲ ಅವ್ರಿಗೆ. ನಾನು ಬಹಳ ಖುಷಿ, ಒಳಗಡೆ ಇದ್ದಾರೆ ಸರ್ ಅಂತ ಹೇಳಿ ಕಳ್ಸಿದ್ದೀನಿ. ಸಿನಿಮಾ ನಾ ಸ್ಕ್ರೀನ್ ಮೇಲೆ ನೋಡಿದ್ರೆ ನನಗೆ ಅನಿಸ್ತು, ಅಯ್ಯೋ ಆ ಅಮ್ಮ ಹುಷಾರಿಲ್ಲ ಮಲಗಿದ್ದಾರೆ, ನಾನು ಹಿಂಗೆ ಹೇಳಿದ್ರಲ್ಲ ಅಂತ. ಯಾಕೆಂದ್ರೆ ಅವಾಗ ಡೈರೆಕ್ಟರ್ ಹೇಳಿಲ್ಲ, ಅಸಿಸ್ಟೆಂಟು ಹೇಳಿಲ್ಲ, ಏನಿಲ್ಲ. ಬಟ್ ನನಗೆ ನನ್ನ ಬಗ್ಗೆ ಬೇಜಾರಾಯ್ತು ಅಂತ ನಾನು ತಪ್ಪು ಮಾಡಿದ್ದೀನಿ ಅಲ್ಲಿ, ನನಗೂ ಗೊತ್ತಿಲ್ಲ ಅದು ಅಂತ ಅವ್ರು ಹೇಳಿಲ್ಲ. ಈ ತರದ್ದು ಅಂದ್ರೆ ಪ್ರತಿಯೊಂದಕ್ಕೂ ಒಂದು ಇಂಪಾರ್ಟೆನ್ಸ್ ಕೊಡ್ಬೇಕು. ಇದರ ಅನುಭವದ ಮೇಲೆ ನಾನು ಹೇಳ್ತಾ ಇರ್ತೀನಿ ತುಂಬಾ ಜನಕ್ಕೆ, ಕೆಲವು ನಿರ್ದೇಶಕರಿಗೆ, ಎಲ್ಲರೂ ಅಲ್ಲ, ಕೆಲವರು ನಮ್ಮ ಹತ್ರ ಪರ್ಫೆಕ್ಟ್ ಆಗಿ ಎಕ್ಸ್ಪ್ಲೈನ್ ಮಾಡಿ ತಗೊಳ್ತಾರೆ. ನೀವು ಎರಡು ಪಾತ್ರ ಮಾಡಬೇಕು ಅಂದ್ರೆ ಆ ಪಾತ್ರಧಾರಿಗಳಿಗೆ ನಿಮ್ ಪಾತ್ರ ಏನು ಅನ್ನೋದು ಎಕ್ಸ್ಪ್ಲೈನ್ ಮಾಡಬೇಕು. ಈಗ ನಾನು ನೀವು ಒಂದು ಪಾತ್ರ ಅನ್ಕೋಮ, ನಾವಿಬ್ರು ಪಾತ್ರ ಮಾಡ್ಬೇಕಾದ್ರೆ ಮೊದಲು ನಮ್ಮಿಬ್ಬರ ಸಂಬಂಧ ಏನು ಅಂತ ಹೇಳ್ಬೇಕು. ನಾವಿಬ್ರು ಏನು ಅಲ್ಲಿ ಪಾತ್ರ ಮಟ್ಟಿಗೆ ಸ್ನೇಹಿತರು, ಬಾಲಿ ಸ್ನೇಹಿತರ, ಹೊಸ ಪರಿಚಯನ, ಇವೆಲ್ಲವೂ ಕೌಂಟ್ ಆಗುತ್ತೆ ಡೈಲಾಗ್ ಹೇಳ್ಬೇಕಾದ್ರೆ. ಒಬ್ಬೊಬ್ಬರ ಜೊತೆ ಬಹಳ ವಿಶೇಷವಾದ ರೀತಿ ಇರುತ್ತಲ್ವಾ. ಇದಕ್ಕೆ ಪಾತ್ರಧಾರಿಗಳಿಗೆ ನಿರ್ದೇಶಕರಾದ್ರು ಕೆಲವರು ಹೇಳ್ತಾರೆ ತುಂಬಾ ಚೆನ್ನಾಗಿ ಹೇಳ್ತಾರೆ, ಎಕ್ಸ್ಪ್ಲೈನ್ ಮಾಡ್ತಾರೆ. ಇನ್ ಕೆಲವರು ಏನಿಲ್ಲ ಡೈಲಾಗ್ ಮಾಡಿ ಸರ್, ಹೇಳಿ ಸರ್ ಅನ್ನೋರು ಇದ್ದಾರೆ.
ನಿಮ್ ನೆಚ್ಚಿನ ನಿರ್ದೇಶಕರು ಯಾರು ಸರ್?
ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ. ನನ್ನ ಪುಣ್ಯ, ನನ್ನ ಹಳಬ್ರಿಂದ ಹಿಡಿದು ಎಕ್ಸಾಂಪಲ್ ಹೇಳಿದ್ರ ಜಿ.ವಿ. ಅಯ್ಯರ್ ಅಂತ ಹಿರಿಯರಿಂದ ಹಿಡಿದು ಇವತ್ತಿನ ಹೊಸ ನಿರ್ದೇಶಕರ ಜೊತೆ ಎಲ್ಲರ ಜನ ಕೆಲಸ ಮಾಡುವಂತ ಪುಣ್ಯ ಬಂತು. ಪ್ರತಿಯೊಬ್ಬರಿಂದನೂ ಒಂದೊಂದು ಅಂಶ ಕಲಿತಾ ಹೋಗಿದ್ದೀನಿ. ಪ್ರತಿಯೊಬ್ಬರು ಗುರುಗಳೇ. ಅದಕ್ಕೆ ಹೇಳ್ತಾ ಇರೋದು, ಇವತ್ತು ನಾನು 3 ತಲೆಮಾರಲ್ಲಿ ಕೆಲಸ ಮಾಡಿದ್ದೀನಿ. ಒಂದು ನನ್ನ ತಂದೆ ವಯಸ್ಸಿನವ್ರ ಜೊತೆ, ಎಕ್ಸಾಂಪಲ್ ರಾಜ್ಕುಮಾರ್ ಅವರು ಹೇಳಿದಲ್ಲ, ರಾಜ್ಕುಮಾರ್ ಅವರಾಗ್ಬೋದು, ರಾಜೇಶ್ ಅವರಾಗ್ಬೋದು, ಜಿ ವಿ ಅಯ್ಯರ್ ಅವರಾಗ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ ನಮ್ಮ ತಂದೆ ವಯಸ್ಸಿನ ತಲೆಮಾರಿನವರು. ಎರಡನೇದು ನನ್ನ ವಯಸ್ಸಿನವ್ರ ಜೊತೆ, ನಟರ ಜೊತೆ ಆಗ್ಬೋದು, ನಿರ್ದೇಶಕರ ಜೊತೆ ಆಗ್ಬೋದು ಕೆಲಸ ಮಾಡ್ತಾರೆ. ಮೂರನೇದು ಈಗ ನನ್ನ ಮಕ್ಕಳ ವಯಸ್ಸಿನವ್ರ ಜೊತೆ ನಾನು ಪಾತ್ರ ಮಾಡ್ತಾ ಬರ್ತಾ ಇದ್ದೀನಿ, ಎಲ್ಲರ ಜೊತೆ ಕೂಡ. ಆಮೇಲೆ ನಾನು ಹೇಳ್ತೀನಿ, ಅವರು ವಯಸ್ಸಿನಲ್ಲಿ ಚಿಕ್ಕವರಾದ್ರೂ ಕೂಡ ನಾನು ಸೆಟ್ಟಲ್ಲಿ ಬೇರೆಯವ್ರಿಗೆ ಹೇಳೋ ಅಂಶ ಆಗಿದೆ, ಬೇರೆಯವ್ರಿಗೆ ಅವರು ನನ್ನ ಮಕ್ಕಳ ವಯಸ್ಸಾಗಿದ್ರು ಕೂಡ ಡೈರೆಕ್ಟರ್ ಆದವನು ಗುರು ಸಮಾನ. ಆ ಸ್ಥಾನ ಇದೆಯಲ್ಲ, ಆ ಸ್ಥಾನ ಬಂದು ಅವ್ರ ಹೆಸರು ಅಥವಾ ವ್ಯಕ್ತಿಗೆ ಇಂಪಾರ್ಟೆನ್ಸ್ ಅಲ್ಲ, ಸ್ಥಾನಕ್ಕೆ ಗುರುಸ್ಥಾನ ಕೊಡ್ಬೇಕು. ನಾನು ಅವ್ರ ಗುರುಗಳು ಅಂತಾನೆ ಟ್ರೀಟ್ ಮಾಡ್ತೀನಿ. ಅವ್ರ ಕ್ಯಾಮ್ರಾ ಹತ್ರ ಇದ್ದಾಗ ಸೆಟ್ ಅಲ್ಲಿ, ಸೆಟ್ಟಿಂದ ಆಚೆ ಬಂದಾಗ ಅವ್ರು ಎಷ್ಟೇ ನನಗೆ ಕ್ಲೋಸ್ ಆಗಿರಲಿ, ಅಲ್ಲಿ ಬೇಕಾದ್ರೆ ನಾನು ಪ್ರೀತಿಯಿಂದ ನನ್ನ ಮಕ್ಕಳ ತರ ನೋಡ್ಕೋತೀನಿ, ತುಂಬಾ ಆತ್ಮೀಯತೆಯಿಂದ ಮಾತಾಡಿಸ್ತೀನಿ. ಸೆಟ್ಟಲ್ಲಿ ಮಾತ್ರ ಗುರು ಕೊಡ್ಬೇಕಂತ ಗೌರವನೇ, ಅವರು ಹೇಳಿದಂತ ಒಂದು ಆದೇಶಗಳನ್ನ ಅಕ್ಷರಶಃ ಪಾಲನೆ.